Hi friends, welcome back to my channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ದೇವಸ್ಥಾನಕ್ಕೆ ಹೋಗಬೇಕು ಅಂತೇಳಿ ಐರನ್ ಮಾಡ್ತಿರೋ ಅಂಥದ್ದು. ಐರನ್ ಅಂತಂದು ಇದು ತುಂಬ ದಿನಗಳಾದ ಒಂದು 5-6 ವರ್ಷದ ಒಂದು cloth ಇದು. ನಾನು ಯೂಸೇ ಮಾಡ್ತಿರ್ಲಿಲ್ಲ, ಎತ್ತಿಟ್ಟಿದ್ದೆ. ಅದು ಕಣ್ಣಿಗೆ ಕಾಣ್ತಾ ಇಲ್ಲ. ಫುಲ್ ಸೆಟ್ ಇತ್ತು ಇದು ಬಟ್ಟೆ. ಯಾವುದು ಏನು ಸ್ವಲ್ಪನೂ ಕೂಡ ಏನೂ ಆಗಿಲ್ಲ, ಚೆನ್ನಾಗೇ ಇತ್ತು. ಅದನ್ನು ನಾನು ಕಣ್ಣಿಗೆ ಕಾಣದೇ ಇರೋ ಕಾರಣ ಅದೆಲ್ಲೋ ಒಂದು ಮೂಲೆಗಿತ್ತು. ಯಾವುದು ಬಟ್ಟೆ cloth ತಗೊಳ್ಳಿ ಅಂತೇಳಿ ಇವತ್ತು ದೇವಸ್ಥಾನಕ್ಕೆ ಹೋಗೋದಕ್ಕೆ ಹುಡ್ಕೋಣ ಅಂತ ಬೀರು ತೆಗೆದಾಗ, ಡೋರ್ ತೆಗೆದಾಗ ಇದು ಯಾವುದೋ ಒಂದು ಮೂಲೆಯಲ್ಲಿ ಒಂದು ಟಾಪ್ ಕಾಣ್ತು. ನೋಡಿ ಎಷ್ಟು ಸುಕ್ಕಾಗಿದೆ ಅದು, ಮಡ್ಚಿ ಮಡ್ಚಿನೇ ಸುಕ್ಕಾಗಿ ಹೋಗಿದೆ. ಅದಕ್ಕೆ ಐರನ್ ಮಾಡ್ತಾಯಿದ್ದೆ. ಇದನ್ನು ನಾನು ವೇರ್ ಮಾಡೋಣ ಇವತ್ತು ಅಂತೇಳಿ, ತುಂಬ ದಿನ ಆಗೋಯ್ತಲ್ಲ ಅಂತೇಳಿ ದೇವಸ್ಥಾನಕ್ಕೆ ಹಾಕ್ಕೊಂಡು ಹೋಗೋಣ ಅಂತ. ಇದು ಲಾಸ್ಟ್ನೇ ಶನಿವಾರ ಆಗಿರೋದ್ರಿಂದ ನನ್ನ ಮಗಳನ್ನೂ ಕೂಡ ಜೊತೆ ಕರ್ಕೊಂಡು ಹೋಗೋಣ ಅಂತೇಳ್ಬಿಟ್ಟು ಅವಳನ್ನು ಸ್ನಾನ ಮಾಡೋದಕ್ಕೆ ಕಳಿಸಿದ್ದೀನಿ. ಅವಳು ಕೂಡ ಬರ್ತಾಳೆ ದೇವಸ್ಥಾನಕ್ಕೆ. ಇವತ್ತಂತೂ ದೇವಸ್ಥಾನದಲ್ಲಿ ಒಂದು ಕಣ್ಣಿಗೆ ಹಬ್ಬ ಅನ್ಬೋದು, ಆ ಥರ ಒಂದು ಜನ ಜಂಗುಳಿ ಇರುತ್ತೆ. ಅದನ್ನು ಕೂಡ ನಾನು ನಿಮ್ಮ ಜೊತೆ ಎಷ್ಟಾಗುತ್ತೋ ಅಷ್ಟು ಕ್ಲಿಪ್ಪಿಂಗ್ನ ಶೇರ್ ಮಾಡ್ಕೊತೀನಿ. ಇವಾಗ ನಾನಂತೂ ರೆಡಿ ಆಗ್ತಾಯಿದ್ದೀನಿ, ದೇವಸ್ಥಾನಕ್ಕೆ ಹೋಗಬೇಕು. ಮನೇಲಿ ಫಸ್ಟು ಪೂಜೆ ಪುನಸ್ಕಾರ ಏನಿದೆ, ದೀಪ ಧೂಪ ಎಲ್ಲ ಹಾಕ್ಬಿಟ್ಟು ನನ್ನ ಮಗಳಿಗೂ ಕೂಡ ಮಂಗಳಾರತಿ ಎಲ್ಲ ಕೊಟ್ಟು ನಂತರ ನಾನು ದೇವಸ್ಥಾನಕ್ಕೆ ಹೊರಡೋ ಅಂಥದ್ದು. ಪ್ರಸಾದ ಅಂತೂ ಕೈಯಲ್ಲಿ ಇಟ್ಕೊಳ್ಳೋಕ್ಕೆ ಆಗ್ತಾಯಿರಲಿಲ್ಲ, ಆ ಥರ ಸುಡ್ತಾ ಇತ್ತು. ನನ್ನ ಮಗಳು ಪಾಪ ವೇಲು ಕೈಗೆ ಅಡೆಗೆ ಹಾಕೊಂಡ್ಬಿಟ್ಟು ಮೇಲೆ ಪ್ರಸಾದ ಇಟ್ಕೊಂಡು ಆ ಥರ ಸುಡ್ತಾ ಇತ್ತು. ನಿನ್ನೆ ಮಾರ್ಕೆಟಿಂದ ಬರುವಾಗ ಪಟ್ಲಕಾಯಿ ತೊಗೊಂಡು ಬಂದಿದ್ದೆ. ಆ ಪಟ್ಲಕಾಯಿ ಸಾಂಬಾರು ಅಥವಾ ಪಲ್ಯ ಏನಾದರೂ ಮಾಡೋಣ ಅಂತ ಒಂದು ಪ್ಲ್ಯಾನ್ ಇತ್ತು. ಅದಕ್ಕೆ ಚಪಾತಿ ಹಾಕಿದರೆ ಚೆನ್ನಾಗಿರುತ್ತೆ ಅಂತೇಳಿ ಪಟ್ಲಕಾಯಿ ಪಲ್ಯನೇ ಮಾಡೋಣ ಅಂತ ಹೇಳ್ಬಿಟ್ಟು ಪಟ್ಲಕಾಯಿ ಪಲ್ಯಗೆ ನಾನು ಜೋಡಿಸ್ತಾ ಇದ್ದೀನಿ. ಇವಾಗ ನೀವು ನೋಡ್ತಾ ಇದ್ದೀರಾ, ನಾನು ಪಡ್ಲೆಕಾಯಿ ಪಲ್ಯಕ್ಕೆ ಏನೇನೆಲ್ಲ ಹಾಕ್ತಾಯಿದ್ದೀನಿ ಅಂತ. ಕಾಯಿ, ಟೊಮೊಟೊ, ಕೊತ್ತಂಬರಿ, ಸ್ವಲ್ಪ ಶುಂಠಿ, ಸ್ವಲ್ಪ ಹಸ್ರುಕಾಯಿ, ಖಾರಕ್ಕೆ ತಕ್ಕನಷ್ಟು ಈರುಳ್ಳಿ, ಬೆಳ್ಳುಳ್ಳಿ ಇಷ್ಟನ್ನು ಹಾಕ್ಕೊಂಡು ಖಾರದ ಒಂದು ಕ್ವಾಂಟಿಟಿ ಎಷ್ಟು ಬೇಕು ನೋಡಿ ಅಷ್ಟು ಒಂದು ನಮ್ಮ ಒಂದು ಎಷ್ಟು ಜನ ಇರ್ತೀವೋ ಅದಕ್ಕೆ ಖಾರದ ಒಂದು ಇದನ್ನು ನೀವು ಆ್ಯಡ್ ಮಾಡ್ಕೋಬೋದು. ನಾವು ಇಬ್ಬರೇ ಇರೋದ್ರಿಂದ ನಾನು ಖಾರ ಸ್ವಲ್ಪ ಕಮ್ಮಿನೇ ಹಾಕಿದ್ದೀನಿ, ಯಾಕಂದರೆ ಇದು ಸ್ವಲ್ಪ ಜಾಸ್ತಿ ಖಾರ ಇರುತ್ತೆ. ಸ್ವಲ್ಪ ಒಂದು ಅರ್ಧ ಟೀ ಸ್ಪೂನಷ್ಟು ಸಾಂಬಾರು ಪುಡಿನ ಹಾಕಿದ್ದೀನಿ, ಅದು ಕೂಡ ರೆಡ್ ಕಲರಲ್ಲೇ ಇದೆ. ಅದನ್ನು ಕೂಡ ಮಿಕ್ಸಿ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಅದನ್ನು ಮಿಕ್ಸಿ ಮಾಡಿ, ಯಾಕಂದರೆ ಬೇಗನೆ ಎತ್ತಿಟ್ಟೆ, ಕರೆಂಟ್ ಏನಾದರೂ ಹೋಗ್ಬಿಟ್ರೆ ಕಷ್ಟ ಆಗಿಬಿಡುತ್ತೆ ಅಂತೇಳಿ. ನಾವು ದೇವಸ್ಥಾನದಿಂದ ಬಂದಾಗ ಲೇಟ್ ಆಗೋಗಿತ್ತಲ್ವ, ಮತ್ತು ಅಡುಗೆ ಮಾಡೋದಕ್ಕೆ ಪ್ರಾಬ್ಲಮ್ ಆದರೆ ನಾನು ಒಂದು ಅಡುಗೆ ಮಾಡಬೇಕು ಅಂತ ಫಿಕ್ಸ್ ಆಗಿರ್ತೀನಿ. ಎಷ್ಟೊಂದು ಸಲ ಸಾಕಷ್ಟು ಸಲ ಆಗೋಗಿದೆ ಆ ಥರ. ವೀಡಿಯೋದಲ್ಲೂ ಕೂಡ ಶೇರ್ ಮಾಡಿದ್ದೀನಿ, ಬಟ್ ಡೀಟೇಲಾಗಿ ಹೇಳಿಲ್ಲ. ಮಾಡುವಾಗಲೇ ಕೂಡ ದೋಸೆ ಮಾಡುವಾಗ ಇದೇ ಥರ ಆಗೋಗಿತ್ತು. ಇನ್ನೇನು ಜೋಡಿಸ್ಬೇಕಾದ್ರೆ ಕರೆಂಟ್ ಹೋಗಿತ್ತು, ಅಥವಾ ಅವತ್ತೆಲ್ಲ ಫುಲ್ ಡೇ ಇನ್ನೊಂದು ದಿನ ಕರೆಂಟೇ ಬಂದಿರಲಿಲ್ಲ, ಈ ಥರ ಎಲ್ಲ ಆಗೋಗಿತ್ತು. ಹಾಗಾಗ್ಬಿಟ್ಟು ಈಗಲೇ ನಾನು ಫಸ್ಟ್ ಜೋಡಿಸ್ಬಿಟ್ಟು ಮಿಕ್ಸಿಗೆ ಹಾಕಿ ಎತ್ತಿಟ್ಕೊಂಡ್ಬಿಟ್ಟೆ. ಆಮೇಲೆ ನಾನು ಹಿಟ್ಟು ಕಲಸಿರಾಗುತ್ತೆ ಅಂತೇಳಿ ಹೇಳಬೇಕು ಅಂದರೆ ಆ್ಯಕ್ಚುಲಿ ಮುಂಚೆನೇ ಹಿಟ್ಟು ಕಲಸಿಡಬೇಕಾಗಿತ್ತು, ತುಂಬಾ ಲೇಟ್ ಆಯಿತು ಅಂತಲೇ ಹೇಳ್ಬೋದು. ಇದನ್ನು ಸ್ವಲ್ಪ ಮ್ಯಾರಿನೇಟ್ ಆಗೋದಕ್ಕೆ ಮಿಕ್ಸಿಗೆ ಹಾಕಿದ ನಂತರ ನಾನು ಇವಾಗ ಸ್ವಲ್ಪ ಹಿಟ್ಟನ್ನು ನಾನು ಕಲಸಿ ಇಟ್ಕೊತಾ ಇದ್ದೀನಿ. ಎಣ್ಣೆ ಹಾಕಿ ಚೆನ್ನಾಗಿ ಇವಾಗ ನಾದಿ ಒಂದು ಬೌಲಲ್ಲಿ ಎತ್ತಿ ಇಡ್ತಾ ಇದ್ದೀನಿ. ಆಮೇಲೆ ನಾನು ಪಟ್ಲಕಾಯಿನ ಹೆಚ್ಕೊಂಡ್ರೆ ಆಗುತ್ತೆ. ಆಮೇಲೆ ಅದನ್ನು ಹುರ್ಕೋಬೇಕು ಸ್ವಲ್ಪ, ಪಟ್ಲಕಾಯಿ ಎರೆದು ಹುರಿಯೋದು ಒಂದು ಪ್ರೊಸೀಜರ್ ಇದೆ, ಅದನ್ನು ಆಮೇಲೆ ನೆಕ್ಸ್ಟ್ ಮಾಡಿದರೆ ಆಗುತ್ತೆ ಅಂತ ಹೇಳ್ಬಿಟ್ಟು ಇವಾಗ ಚೆನ್ನಾಗಿ ಫಸ್ಟ್ ಹಿಟ್ಟನ್ನು ಕಲಸಿ ಅದು ಮ್ಯಾರಿನೇಟ್ ಆಗೋದಕ್ಕೆ ಎಣ್ಣೆ ಎಲ್ಲ ಹಾಕಿ ಎತ್ತಿಡ್ತಾ ಇದ್ದೀನಿ. ನೋಡಿ, ಇಷ್ಟನ್ನು ಹಿಟ್ಟನ್ನು ಕಲಸಿ ಇಟ್ಟಿದ್ದೀನಿ, ಮಿಕ್ಸಿಗೂ ಕೂಡ ಮಾಡಿಟ್ಕೊಂಡಿದ್ದೀನಿ. ಇವಾಗ ಆ ಪಟ್ಲಕಾಯಿ ಇದೆ ಅಲ್ವಾ ತಂದಿರೋ ಅಂಥದ್ದು, ಪಟ್ಲಕಾಯಿನ ನಾನು ಇವಾಗ ಚೆನ್ನಾಗಿ ಎರಿಬೇಕು. ಅದನ್ನು ನನಗೆ ಗೊತ್ತಿಲ್ಲ ಬೇರೆಯವ್ರು ಯಾವ ಥರ ಮಾಡಿದ್ದಾರೆ. ನಮ್ಮ ಅಪ್ಪಾಜಿ ನಮ್ಮಮ್ಮ ಮಾಡ್ತಾಯಿದ್ದಂಥ ಒಂದು ಪ್ರೊಸೀಜರಲ್ಲಿ ಅಡುಗೆ ನಮ್ಮಪ್ಪ ತಂದ್ಕೊಡೋರು. ನಮ್ಮ ಅಪ್ಪಾಜಿ ಹೇಳೋರು ನಮ್ಮಮ್ಮಗೆ ಇದನ್ನು ಎರೆದು ಮಾಡಬೇಕು ಹಾಗೆ ಹಿಂಗೆ ಅಂತ. ಅದು ನನಗೆ ನೆನಪು ನೋಡಿದ್ದಂಥದ್ದು, ಹಾಗಾಗಿ ನಾನು ಆ ಥರ ಮಾಡ್ತಾಯಿದ್ದೀನಿ. ಇದನ್ನು ಏನೋ ಎಲ್ಲೂ ನೋಡಿಲ್ಲ, ಯೂಟ್ಯೂಬಲ್ಲೂ ಕೂಡ. ಅದೇ ಆ ಪ್ರೊಸೀಜರಲ್ಲೇ ಮಾಡ್ತಾಯಿದ್ದೀನಿ. ಈ ಥರ ಎರೆದ್ಬಿಟ್ಟು ಅದನ್ನು ತೊಳೆದು ವಾಶ್ ಮಾಡಿ, ನೀವು ಹೇಳಬೇಕು ಅಂದರೆ ರಾಗಿ ಹಿಟ್ಟು ಹಾಕಿ ಒರೆಸ್ತಾರೆ. ನಾನು ರಾಗಿ ಹಿಟ್ಟು ಗೋಧಿ ಹಿಟ್ಟು ಏನೂ ಹಾಕಿ ಹಿಂಗೆ ಅದನ್ನು ಒರೆಸಿಲ್ಲ. ಎರೆದಾದ ನಂತರ ಅವ್ರು ಮಾಡ್ತಾಯಿದ್ರು ನಮ್ಮ ಅಪ್ಪಾಜಿಯವರು, ನಮ್ಮಮ್ಮ ಈ ಥರನೇ ಅಡುಗೆ ಮಾಡ್ತಾಯಿದ್ದಂಥದ್ದು ನಾವು ಅವರ ಒಂದು ಕಾಲದಲ್ಲಿ. ಇವಾಗ ನಾನು ಅದನ್ನು ಎರೆದ್ಬಿಟ್ಟು ಚೆನ್ನಾಗಿ ತೊಳೆದು ಅದನ್ನು ಸಣ್ಣದಾಗಿ ಸ್ಲೈಸಸ್ ಮಾಡ್ಕೊಂಡ್ಬಿಟ್ಟು ಅದನ್ನು ನಾನಿವಾಗ ಸ್ವಲ್ಪ ಹುರ್ಕೊತಾ ಇದ್ದೀನಿ ಫ್ರೆಂಡ್ಸ್. ಈ ರಂಗೋಲಿ ಕ್ಲಿಪ್ಪಿಂಗ್ನ ನಾನು ನಿಮಗೆ ಜೊತೆ ಶೇರ್ ಮಾಡ್ಕೊಂಡಿರಲಿಲ್ಲ, ಹಾಗಾಗಿ ರಂಗೋಲಿ ಕ್ಲಿಪ್ಪಿಂಗ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಬೆಳಗ್ಗೆ ನಾನು ಹಾಕಿದ್ದಂಥ ಒಂದು ರಂಗೋಲಿ ಇವತ್ತಿನ ಶನಿವಾರದ ರಂಗೋಲಿ ಇದು. ಸಿಂಪಲಾಗಿ ಹಾಕಿದ್ದೀನಿ ನೋಡಿ, ಹೇಗಿದೆ ಕಮೆಂಟಲ್ಲಿ ತಿಳಿಸಿ. ಇವಾಗ ಈ ಕಡೆಗೆ ನಾನು ಕುಕ್ಕರಲ್ಲಿ ಎಣ್ಣೆ ಹಾಕಿ ಬಿಸಿ ಮಾಡೋದಕ್ಕೆ ಇಟ್ಟಿದ್ದೆ. ಎಣ್ಣೆ ಎಲ್ಲ ಕಾದಿದೆ. ಈ ಕಡೆ ನಾನು ಹುರಿದು ಕೂಡ ಎತ್ತಿಟ್ಕೊಂಡಿದ್ದೀನಿ ಪಟ್ಲಕಾಯಿನ. ಚೆನ್ನಾಗಿ ಎಷ್ಟು ಹುರಿತೀವೋ ಅಷ್ಟು ಕೂಡ ಚೆನ್ನಾಗಿರುತ್ತೆ ಪಟ್ಲಕಾಯಿ. ಈ ಕಡೆಗೆ ನಾನು ಎಣ್ಣೆ ಹಾಕಿ ಸ್ವಲ್ಪ ಸಾಸಿವೆ ಇರಲಿಲ್ಲ, ಖಾಲಿಯಾಗಿತ್ತು, ಕರಿಬೇವು ಹಾಕಿದೆ, ಈರುಳ್ಳಿ ಏನೂ ಹಾಕಿಲ್ಲ ನಾನು. ಬೇಳೆ ಏನಿತ್ತಲ್ವ ನಾನು ಅದನ್ನು ಸ್ವಲ್ಪ ನೆನೆ ಹಾಕಿದ್ದೆ. ನಾನು ಅದು ತಿಕ್ನೆಸ್ ಬರುತ್ತೆ ಚೆನ್ನಾಗಿರುತ್ತೆ ಅಂತೇಳಿ ಆ ಬೇಳೆನ ನೆನೆ ಹಾಕಿದ್ದಂಥದ್ದನ್ನು ತೊಳೆದು ವಾಶ್ ಮಾಡಿ ನೆನೆ ಹಾಕಿ ಇಟ್ಟಿದ್ದೆ. ಅದನ್ನು ಕೂಡ ನಾನು ಆ್ಯಡ್ ಮಾಡಿ ಮತ್ತು ರುಬ್ಬಿದಂಥ ಮಸಾಲೆ ಏನಿತ್ತು ನೋಡಿ, ಆ ರುಬ್ಬಿದಂಥ ಮಸಾಲೆನೂ ಕೂಡ ಹಾಕಿ ಸ್ವಲ್ಪ ಚೆನ್ನಾಗಿ ಒಂದು ಸಲ ಕೈ ಆಡ್ಕೊಂಡಿದ್ದೀನಿ ಒಂದು 5 ಸೆಕೆಂಡ್ಸು.
ಹಾಕಿದ ಮಿಕ್ಸ್ ಮಾಡ್ಕೊಂಡಿದ್ದ ನಂತರ ನಾನು ಹುರ್ಕೊಂಡಿದ್ದಂಥ ಪಟ್ಲಕಾಯಿ ಏನಿದೆ ಅಲ್ವಾ, ಅದನ್ನು ಸ್ವಲ್ಪ ಕಪ್ಪು ಕಪ್ಪಗಾಗೋಷ್ಟು ನಾವು ಬೆಂಡೆಕಾಯಿ ಹುರಿತೀವಿ ನೋಡಿ, ಆ ಥರ ನಾವು ಹುರ್ಕೊಂಡ್ರೆ ಚೆನ್ನಾಗಿರುತ್ತೆ. ನಾನು ಇಷ್ಟು ಮಟ್ಟಿಗೆ ಹುರ್ಕೊಂಡಿದ್ದೀನಿ, ಸಾಕು. ಅಷ್ಟು ಹುರಿದ್ರೂ ಕೂಡ ಟೇಸ್ಟಿಯಾಗಿ ಚೆನ್ನಾಗಿ ಬರುತ್ತೆ. ಹಾಗಾಗಿ ಅದನ್ನು ಅಷ್ಟೇ ಮಟ್ಟಿಗೆ ಹುರಿದಿದ್ದು. ಅಷ್ಟು ಮಟ್ಟಿಗೆ ಹುರಿದಿದ್ದಂಥ ಪಟ್ಲಕಾಯಿನೂ ಕೂಡ ನಾನು ಮಿಕ್ಸ್ ಮಾಡಿ ಅದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಬಿಟ್ಟು ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡಿ ಮತ್ತು ಎಷ್ಟು ಕ್ವಾಂಟಿಟಿಗೆ ಬೇಕೋ ಅಷ್ಟು ಕ್ವಾಂಟಿಟಿ ನಾನು ನೀರನ್ನ ಆ್ಯಡ್ ಮಾಡಿ ನಾನು ಇವಾಗ ಲಿಡ್ನ ಕ್ಲೋಸ್ ಮಾಡ್ತಾಯಿದ್ದೀನಿ. ಪಲ್ಯಕ್ಕೆ ಎಷ್ಟು ಬೇಕು ನೋಡಿ ಅಷ್ಟನ್ನು ಮಾತ್ರ ನೀರನ್ನ ಹಾಕಿದ್ದೀನಿ. ಜಾಸ್ತಿ ನೀರಾದರೆ ತೆಳುವಾಗುತ್ತೆ ಅಂತ ಹೇಳ್ಬಿಟ್ಟು ಅದು ಒಂದು ವಿಷಲ್ ಕೂಗೋವರೆಗೂ ನಾನು ಈ ಕಡೆ ಚಪಾತಿನ ನಾನು ಉಜ್ಕೊತಾ ಇದ್ದೀನಿ. ತುಂಬಾ ಲೇಟ್ ಆಗಿತ್ತು ಅಂತಲೇ ಹೇಳ್ಬೋದು. ಎಷ್ಟೊತ್ತು ಅಂದರೆ ಟೈಮಿಂಗ್ಸ್ನ ನೋಡಿಲ್ಲ, ಬಟ್ ಆದರೆ ಹೊಟ್ಟೆ ಹಸಿವು ಅನ್ನೋದು ಕಾಡ್ತಾಯಿತ್ತು, ಆ ಥರ ಒಂದು ರೇಂಜಲ್ಲಿ ಆಗಿತ್ತು. ಶುಕ್ರವಾರದ ಒಂದು ಪೂಜೆಗಂತ ನಾನು ರೆಡಿ ಆದೆ ಅಂತಂದರೆ ಸ್ವಲ್ಪ ಬೇಗನೆ ಹೋಗಿರ್ತೀನಿ, ಒಂದು 8:30 ಮೇಲೆ ಹೋಗ್ಬಿಟ್ಟಿರ್ತೀನಿ, ಬೇಗ 10:30 ಒಳಗೆ ಬರ್ತೀನಿ. ಬಟ್ ಅದು ಇಲ್ಲಿ ನಾನು ಮನೆ ಬಿಡುವಾಗಲೇ ಇಲ್ಲಿ ಶನಿವಾರದ ಪೂಜೆ ಆರಾಮಾಗಿ ಹೋಗೋಣ ಅಂತೇಳ್ಬಿಟ್ಟು 10 ಗಂಟೆ ಆಗಿತ್ತು ಅನಿಸುತ್ತೆ. ಅಲ್ಲಿಂದ ಬಂದು ನಡ್ಕೊಂಡು ಹೋಗಿದ್ವಿ. ಸ್ವಲ್ಪ ರಶ್ ಇರುತ್ತೆ ಇವಾಗ ಶ್ರಾವಣ ಅಲ್ವಾ, ಎಲ್ಲರೂ ದೇವಸ್ಥಾನಕ್ಕೆ ಹೋಗೋದು, ಆ ಕಡೆ ಈ ಕಡೆ ಓಡಾಡೋದು ಎಲ್ಲ ಜನ ಜಾಸ್ತಿ ಇರುತ್ತೆ. ಗಾಡೀಲಿ ಹೋಗೋದಕ್ಕೆ ಯಾಕೋ ಭಯ ಅನ್ನಿಸ್ತು, ಹಂಗಾಗಿ ನಡ್ಕೊಂಡೇ ಹೋಗಿದ್ವಿ. ನಡ್ಕೊಂಡು ಹೋಗಿ ಬರೋಷ್ಟೊತ್ತಿಗೆ ಸ್ವಲ್ಪ ಟೈಮ್ ತಗೊಂತು. ಹಂಗಾಗಿ ನೋಡಿ ಈ ರೀತಿ ಆಗಿದೆ ಚಪಾತಿ ಮತ್ತು ಪಟ್ಲಕಾಯಿ ಪಲ್ಯ, ಉಪ್ಪಿನಕಾಯಿ ತುಂಬ ಚೆನ್ನಾಗಿತ್ತು ಕಾಂಬಿನೇಷನು. ಇದಕ್ಕೆ ಸ್ವಲ್ಪ ಬೆಲ್ಲ ಆ್ಯಡ್ ಮಾಡಿದರೆ ತುಂಬ ಚೆನ್ನಾಗಿರ್ತಿತ್ತು. ನಾನು ಬೆಲ್ಲ ಆ್ಯಡ್ ಮಾಡಲಿಲ್ಲ, ನನ್ನ ಮಗಳಿಗೆ ಇಷ್ಟ ಆಗಲ್ಲ ಅಂಥೇಳಿ.
Hi friends, welcome back. ಇವಾಗ ಟೈಮ್ ಬಂದು ಎಷ್ಟಾಗಿದೆ ಗೊತ್ತಾ? ಟೈಮ್ ಬಂದು 10:05, ಅಂದರೆ 10:05, ನೈಟ್ 10:05 ಆಗಿದೆ ನೋಡಿ. ಅಲ್ಲಿ ಕಿಟಕಿಯಲ್ಲಿ ಬೆಳಕಿಲ್ಲ. ಇನ್ನೂ ಊಟ ನಾವು ಮಾಡಿಲ್ಲ. ನಾವು ಹಳ್ಳಿ ಮನೇಲಿ ಇದ್ದಿದ್ರೆ ಮಾತ್ರ 7 ಗಂಟೆ 7:30ಗೆ ಊಟ ಮಾಡಿಬಿಡ್ತಿದ್ವಲ್ವ ಆಶಾ? 7, 7:30 ಅಷ್ಟೊತ್ತಿಗೆ ಊಟ ಮಾಡಿಬಿಡ್ತಿದ್ವಿ. ಇಲ್ಲ ಆಗೋದಕ್ಕೆ ನಾವು ಬೇಗ ಊಟನೂ ಮಾಡಲ್ಲ. ಬೆಳಿಗ್ಗೆ ಹೊತ್ತೂ ಕೂಡ 1:30 2 ಗಂಟೆ ಆದರೂ ಊಟ ಮಾಡಲ್ಲ. ನೀವು ಹಳೆ ವ್ಲಾಗ್ಸಲ್ಲಿ ನೋಡ್ಬೋದು, 1:30 2 ಗಂಟೆ ಆದರೂ ಊಟ ಆಗಿರಲ್ಲ. ಈಗ 10, 10:30 ಆದ್ರೂ ಊಟ ಆಗ್ತಾಯಿಲ್ಲ. ಈಗ ಟೈಮ್ ಬಂದು 10:05 ನಿಮಿಷ ಆಯಿತು ನಾನು ನೋಡಿದಾಗ. ಈಗ ನಾನು ಅನ್ನ ಮಾಡಿದ್ದೀನಿ ಫ್ರೆಂಡ್ಸ್. ಏನು ಗೊತ್ತಾ ನೋಡಿ, ಈ ಕುಕ್ಕರಲ್ಲಿ ಅನ್ನ ಮಾಡಿದ್ದೀನಿ. ನಂದು ಸಣ್ಣ ಕುಕ್ಕರ್ ಇದೆ, ಅದನ್ನು ರೆಡಿ ಮಾಡಿಸಿಲ್ಲ, ಮಾಡಿಸ್ಬೇಕು. ಈ ಕುಕ್ಕರಲ್ಲಿ ಅನ್ನ ಮಾಡಿದ್ದೀನಿ, ಅದು ಹೇಗಾಗಿದೆ ಗೊತ್ತಿಲ್ಲ. ನೀರು ತುಂಬ ಕಮ್ಮಿ ಇಟ್ಟು ಮಾಡಿದ್ದೀನಿ. ಸೊಸೈಟಿ ಅಕ್ಕಿ ಅನ್ನ ಹೆಂಗಾಗಿದೆ ಗೊತ್ತಿಲ್ಲ. ಅಂದರೆ ಸ್ವಲ್ಪ ಕರೆಕ್ಟ್ ಲೆವೆಲಿಗೆ ಅನ್ನ ಮಾಡ್ತೀವಿ ಅಂತಂದರೆ ಏನಾಗುತ್ತೆ, ಅದು ಅನ್ನ ಅಂತಂದರೆ ಅದು ಒಂಥರ ಗಿಜಿ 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 ಆಗುತ್ತೆ. ನನಗೆ ಯಾಕೋ ಇಷ್ಟ ಆಗ್ತಾಯಿಲ್ಲ. ಸೊಸೈಟಿಯಲ್ಲಿ ಅಕ್ಕಿಯಲ್ಲೂ ಕೂಡ ಚೆನ್ನಾಗಿರೋದು ಬರುತ್ತೆ. ಆ ಥರದ್ದಾದರೆ ನಾನು ಊಟ ಮಾಡೋದಕ್ಕೆ ಇಷ್ಟ ಆಗೋದು. ನನಗಂತೂ ಎಷ್ಟೊತ್ತಿಗೆ ಸೋನಾ ಮಸೂರಿ ಅಕ್ಕಿ ತಗೊಂಡು ಬರ್ತೀನೋ ನಂಗಾಗ್ಬಿಟ್ಟೈತೆ, ಸಮಾಧಾನ ಆಗ್ತಿಲ್ಲ. ದಯವಿಟ್ಟು ಯಾರು ಏನು ಅನ್ಕೋಬೇಡ್ರಿ, ಏನು ಬಾರಿ ಕೇಳೋಕ್ಕಿಲ್ಲ ಈ ಲೆವೆಲ್ಲ ಹಾಗೆ ಹೇಗೆ ಅಂತೆಲ್ಲ. ಬಟ್ ಇರೋ ಫ್ಯಾಕ್ಟ್ ಹೇಳ್ತಾ ಇದ್ದೀನಿ. ಚೆನ್ನಾಗಿ ಒಂದು ಸ್ವಲ್ಪ ಉದುದ್ರಾಗಿ ಸ್ವಲ್ಪ ಚೆನ್ನಾಗಿತ್ತು ಅಂದರೆ ಸೊಸೈಟಿ ಅಕ್ಕಿ ನಾನು ಯಾವತ್ತೂ ಜರಿಯಲ್ಲ. ನಾನು ನೈಟ್ ಹೊತ್ತು ಇಡೋದೆ ಅದು. ಕೆಲವೊಂದು ಟೈಮಿಂಗ್ ಬರುತ್ತೆ. ಈ ಸಲ ತಂದಿರೋ ಅಕ್ಕಿ ಸ್ವಲ್ಪ ಗಿಜಿ ಗಿಜಿ ಅನಿಸುತ್ತೆ, ಸ್ವಲ್ಪ ಉದುದ್ರು ಇರಲ್ಲ, ಒಂಥರ ಮುದ್ದೆ ಮಾಡ್ಕೊಂಡು ಉಣ್ಣೋದೇ ಬೇಡ, ಅದನ್ನೇ ಅನ್ನ ಮಾಡಿಬಿಟ್ರೆ ಹಿಂಗೆ ಉಳಿಸ್ಕೊಂಡು ಉಳಿಸ್ಕೊಂಡು ಸಾರಲ್ಲಿ ನುಂಗ್ಬಿಡ್ಬೋದು, ಆ ಥರ ಅನಿಸುತ್ತೆ. ಹಂಗಾಗಿ ಹೇಳ್ದೆ ಅಷ್ಟೇ. ನಾನೇನು ಹೈ ಕ್ವಾಲಿಟಿ ಲೆವೆಲ್ ಏನು ಇದು ಮಾಡಲ್ಲ ಫ್ರೆಂಡ್ಸ್, ನಾನು ಕೂಡ ಲೋ ಲೆವೆಲು, ನಾನು ಕೂಡ ಮಿಡ್ಲ್ ಕ್ಲಾಸ್ ಅಂತಲೇ ಹೇಳ್ಬೋದು. ಮಿಡ್ಲ್ ಕ್ಲಾಸ್ ಏನು ಅದಕ್ಕಿಂತ ಕಮ್ಮಿನೇ ಅಂತಲೇ ತಿಳ್ಕೊಳ್ಳಿ ಆಯಿತಾ. ಬಟ್ ಆದರೆ ಹೇಳ್ದೆ ಅಷ್ಟೇ, ಟೇಸ್ಟ್ ವೈಸ್ ಹೇಳ್ದೆ ಅಷ್ಟೇ.
ಹೊಟ್ಟೆಗೆ ಏನು ಫ್ರೆಂಡ್ಸ್, ಹೊಟ್ಟೆ ಹಸಿವಿತ್ತು ಅಂತಂದರೆ ಗಂಜಿನೂ ಕೂಡ ಸೇರುತ್ತೆ ಅಲ್ವಾ? ಹೊಟ್ಟೆ ಹಸಿವಿತ್ತು, ಹೊಟ್ಟೆ ಹಸಿವು ಮುಂದೆ ಯಾವುದೂ ದೊಡ್ಡದಲ್ಲ ಆಯಿತಾ? ಹೊಟ್ಟೆ ಸ್ವಲ್ಪ ಹಂಗಿದ್ದಾಗ ಮಾತಾಡ್ತೀವಿ ಅಷ್ಟೇ. ಹೊಟ್ಟೆ ಹಸಿವು ಅಂತ ಸಿಕ್ಕಾಗ ಗಂಜಿನೂ ಕೂಡ ನಮಗೆ ಅಮೃತನೇ ಆಗಿರುತ್ತೆ. ಇವಾಗ ಈ ಪಾತ್ರೆ, ಈ ಕುಕ್ಕರಲ್ಲಿ ನಾನು ಅನ್ನ ಮಾಡಿದ್ದೀನಿ. ಸ್ವಲ್ಪ ಕ್ವಾಂಟಿಟಿಯಲ್ಲೇ ಮಾಡೋದು, ದೊಡ್ಡ ಕುಕ್ಕರಲ್ಲಿ ಮಾಡಿದ್ದೀನಿ. ಏನು ಮಾಡೋದು, ಚಿಕ್ಕ ಕುಕ್ಕರು ಸ್ವಲ್ಪ ಸರಿ ಇಲ್ಲ, ಅದನ್ನು ರೆಡಿ ಮಾಡಿಸಿಲ್ಲ, ಮಾಡಿಸ್ಬೇಕು. ಆ ಪಾತ್ರೆಯಲ್ಲಿ ಏನು ಅಂತಂದರೆ ಪಟ್ಲಕಾಯಿ ಸಾಂಬಾರಿದೆ. ಇಲ್ಲಿ ಚಪಾತಿ ಇದೆ ಫ್ರೆಂಡ್ಸ್. ಈ ಚಪಾತಿ ಇವಾಗ ಊಟ ಇದೆ. ಚಪಾತಿ ಪಟ್ಲಕಾಯಿ ಪಲ್ಯ, ಅನ್ನ ಸಾಂಬಾರು ಊಟ ಮಾಡಬೇಕು. ಈಗ ಸ್ವಲ್ಪ ಒಂದು 5% ಇಲ್ಲ, ಒಂದು 2-3% ಅಷ್ಟೇ ನನಗೆ ಹೊಟ್ಟೆ ಹಸಿವು ಕಾಣ್ತಾ ಇರೋದು. ನನ್ನ ಮಗಳಿಗೂ ಕೂಡ ಅವಳು ಹೊಟ್ಟೆ ಹಸಿವು ಅಂತ ಅವಳು ಕಮ್ಮಿ ಕಿಮಿಕ್ ಅಂತ ಇಲ್ಲ, ಅವಳೇನೋ ಮೊಬೈಲಲ್ಲಿ ಬ್ಯುಸಿ ಇದ್ದಾಳೆ, ಅವಳು ಕೇಳೋದಿಲ್ಲ. ನಾನು ಹಾಕ್ಕೊಟ್ರೆ ಅವಳು ಊಟ ಮಾಡೋದು, ಅಲ್ಲಿವರೆಗೂ ಸುಮ್ಮನೆ ಇರೋದೇ ಅದು ಕೆಲಸ, ನನ್ನ ಮಗಳ ಕೆಲಸ ಊಟ. ಫ್ರೆಂಡ್ಸ್, ನಾನು ನೆನ್ನೆ ತುಮಕೂರಿಗೆ ಹೋಗಿದ್ದೆ ಅಂತ ಹೇಳಿದೆ ಅಲ್ವಾ? ತುಮಕೂರಿಗೆ ಹೋಗಿದ್ದು ಏನಕ್ಕೆ ಅಂತಲೂ ಹೇಳಿದ್ದೀನಲ್ವಾ? ನನ್ನ ಮಗಳಿಗೆ ಗಣೇಶನ ಹಬ್ಬಕ್ಕೆ ಒಂದು cloth ಕೊಡಿಸ್ಬೇಕು, ಒಂದು ಡ್ರೆಸ್ ಟಾಪ್ ಅಷ್ಟೇ. ಅದಕ್ಕೇನು ನಾನು ವೇಲು ಅದು ಇದು ಏನು ತಗೊಂಡು ಬಂದಿಲ್ಲ, ಟಾಪ್ ಒಂದೇ ತೊಗೊಂಡು ಬಂದಿರೋದು. ಅವಳಿಗೊಂದು ಟಾಪ್ ಕೊಡ್ಸೋಣ ಅಂತೇಳಿ ಹೋಗಿದ್ದೆ, ಟಾಪ್ ತೊಗೊಂಬಂದಿದ್ದೀನಿ. ಅದು ಯಾವುದು ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಆಶಾನ ಒಂದು ಬಟ್ಟೆ ಹೇಗಿದೆ? ಆಶನ್ ಬಟ್ಟೆ ಈಗ ನಾನು ರಿನ್ಯೂವಲ್ ಮಾಡ್ತೀನಿ ಆಯಿತಾ? ಯಾವ ಕಲರ್ ಇರ್ಬೋದು
ಗೆಸ್ ಮಾಡಿ.
ಗೆಸ್ ಮಾಡೋದಿಲ್ಲ, ತೋರಿಸಿದ ತಕ್ಷಣ ಅಲ್ಲೇ ಕಮೆಂಟಲ್ಲಿ ಹಾಕ್ಬಿಡ್ತಾರೆ ಅಷ್ಟೇ.
ಈಗ ಮಮ್ಮಿ ಅದು ಕವರಿಂದ ತೆಗಿಯೋ ಅಷ್ಟರಲ್ಲಿ ನೀವು ಕಮೆಂಟ್ ಹಾಕಿ ಹೋಗಿ.
ಹಾಂ, ಇವು ನಾನು ಕವರಿಂದ ತೆಗಿಯೋಷ್ಟ್ರೊಳಗೆ ಕಮೆಂಟ್ ಹಾಕಿ ಯಾವ ಕಲರ್ ಇರ್ಬೋದು ಈ ಡ್ರೆಸ್ ಅಂತ ಆಯ್ತಾ? ಹಾಕಿದ್ರಾ ಕಮೆಂಟು?
ಈ ಕಲರ್ ನನ್ನ ಹತ್ರ ಇಲ್ಲವೇ ಇಲ್ಲ, ಅದಕ್ಕೆ ತಗೊಂಡಿದ್ದು.
ನೋಡಿ ಫ್ರೆಂಡ್ಸ್, ಹೇಗಿದೆ? ಚೆನ್ನಾಗಿದೆಯಾ ಅರ್ಶಿನ ಒಂದು cloth? ನಿನ್ನ ವಾಯ್ಸ್ ಕೇಳಿಸ್ತಾ ನೋಡಿ ಫ್ರೆಂಡ್ಸ್, ಹೇಗಿದೆ ನಮ್ಮ ಆಶಿನ ಒಂದು ಬಟ್ಟೆ ಹೇಗಿದೆ ಅಂತ ಕಮೆಂಟಲ್ಲಿ ತಿಳಿಸಿ. ಈ ಕಲರಿಂದ ಒಂದೂ ಇರಲಿಲ್ಲ ನಮ್ಮ ಆಶಿನ ಹತ್ರ, ಈ ಕಲರಿನ ಒಂದು cloth ಇರಲಿಲ್ಲ ಚೂಡಿದಾರ. ನೋಡಿ ಈ ಥರ ಇದೆ, ನೋಡಿ ಈ ಥರ. ನೋಡಿ ಇದು ಬಿಲ್ಲು ಕೂಡ ಕೊಟ್ಟಿದ್ದಾರೆ, 300 ಇದೆ ಅಷ್ಟೇ, ಓನ್ಲಿ 300 ಇದೆ, 1 ರೂಪಾಯಿ ಬಿಟ್ಟಿಲ್ಲ, 300 ಅಷ್ಟೇ. ಅಲ್ಲೇ ಬಿಲ್ ತೋರಿಸ್ತಾ ಇದ್ದಾರೆ, ಅಲ್ಲೇ ಸ್ಟಿಕ್ಕರ್ ಇನ್ನೂ ತೆಗ್ದೇ ಇಲ್ಲ ನಾನು, 1 ರೂಪಾಯಿನೂ ಕಮ್ಮಿ ಇಲ್ಲ.
ಹೇಗಿದೆ ಕಲರ್ ಕಾಂಬಿನೇಷನ್ ನೋಡಿ ಫ್ರೆಂಡ್ಸ್. ಇದು ನನ್ನ ಮಗಳು ಇಷ್ಟಪಟ್ಟಿದ್ದಂಥ cloth ಕಲರ್ ಇದು. ನಾನು ಬೇರೆದು ಇಷ್ಟಪಟ್ಟಿದ್ದೆ, ನಾನು ಬೇಬಿ ಪಿಂಕ್ ಇಷ್ಟಪಟ್ಟಿದ್ದೆ, ಇವಳು ಈ ಕಲರ್ ಇಷ್ಟಪಟ್ಟಳು. ಓಕೆ ಅಂತೇಳಿ ಫಾರ್ the first time ನನಗೆ ಗೊತ್ತಿರೋ ಪ್ರಕಾರ ನನ್ನ ಮಗಳಿಗೆ ಇಷ್ಟಪಡೋಂಥದ್ದು ಕೊಡಿಸಿದ್ದು. ಎಲ್ಲ ಜಾಸ್ತಿ ನನ್ನ ಮಗಳಿಗೆ ನಾನು ಸೆಲೆಕ್ಟ್ ಮಾಡೋಂಥದ್ದು ಪ್ರತಿಯೊಂದು, ಒಂದು ಬಟ್ಟೆ, ಒಂದು cloth, ಅವಳದ್ದು ಒಂದು ಹೇರ್ ಸ್ಟೈಲ್ ಆಗಿರಲಿ. ಆಶಾ ಊಟಕ್ಕಿಡ್ಲಾ? ಹೇಗಿದೆ ಆಶಾ ಕಲರ್? ಇಷ್ಟ ಆಯಿತಾ ನಿನಗೆ? ಇಷ್ಟ ಆಯಿತಾ? ಹೇಗಿದೆ ಕಲರ್ ಕಮೆಂಟಲ್ಲಿ ತಿಳಿಸಿ ಫ್ರೆಂಡ್ಸ್. ನಾನು ಇಷ್ಟಪಟ್ಟಿದ್ದಲ್ಲ, ಆಶಾನೇ ಇಷ್ಟಪಟ್ಟಿದ್ದು, ನನ್ನ ಮಗಳು ಸೌಂದರ್ಯನೇ ಅದನ್ನು ಇಷ್ಟಪಟ್ಟಿದ್ದಂಥದ್ದು. ಇವಳ ಹೆಸರು ಬಂದು ಸೌಂದರ್ಯನೂ ಕೂಡ ಹೌದು, ಆಶಾ ಅಂತಲೂ ಕೂಡ ಹೌದು. ನಾನು ಆಶಾ ಅಂದರೂ ಕೂಡ ಇವಳೆ, ಸೌಂದರ್ಯ ಅಂದರೂ ಕೂಡ ಇವಳೆ, ಕನ್ಫ್ಯೂಸ್ ಆಗಬೇಡಿ. ನಾನು ಪ್ರೀತಿಯಿಂದ ಚಿಕ್ಕದಾಗಿ ಆಶಾ ಅಂತ ಕರಿತೀನಿ. ಸೌಂದರ್ಯ ಸೌಂದರ್ಯ ಅಂತ ಲಾಂಗ್ ಆಗುತ್ತೆ ಅಂತ ಆಶಾ ಅಂತ ಕರಿತೀನಿ. ಅದೊಂದು ಆಶಾ ಅಂತ ಏನಕ್ಕೆ ನಾವು ಇಡೋದಕ್ಕೆ ಟ್ರೈ ಮಾಡಿದ್ವಿ ಅನ್ನೋದು ಕೂಡ ಒಂದು ಕತೆ ಇದೆ. ಅದಕ್ಕೋಸ್ಕರ ಅಂತ ದೊಡ್ಡ ಕತೆ ಏನಿಲ್ಲ, ಸಿಂಪಲ್ ಕತೆ. ಅದಕ್ಕೋಸ್ಕರ ಅದನ್ನೇ ನಾನು ಕಂಟಿನ್ಯೂ ಮಾಡಿಬಿಟ್ಟೆ ಚಿಕ್ಕೋಳಿಂದ. ಅವಳು ಹುಟ್ಟಿದಾಗಿಂದನೇ 2 ತಿಂಗಳು, 1 ತಿಂಗಳು, 2 ತಿಂಗಳಿಂದ, 15 ದಿನದಿಂದ, ಅವಳು ಹುಟ್ಟು 15 ದಿನದಿಂದಲೇ ಆ ಹೆಸರು, ಆ ಒಂದು ಹೆಸರಿಗೆ ಆಶಾ ಅನ್ನೋ ಒಂದು ಹೆಸರು ಬಂತು. ಹಾಗಾಗಿ ಅವಾಗಿಂದ ಆಶಾ ಆಶಾ ಅಂದು ರೂಢಿ ನನಗೆ. ಸೌಂದರ್ಯ ಅಂತ ಫುಲ್ ನೇಮ್ ಇರೋದು ಎಲ್ಲ ಕಡೆಗೂ, ಸ್ಕೂಲು ಅದರಲ್ಲೆಲ್ಲ ಆಧಾರ ಕಾರ್ಡಲ್ಲೆಲ್ಲ ಸೌಂದರ್ಯ ಅಂತಲೇ ಇರೋದು. ನಾನು ಆಶಾ ಅಂತ ಕರಿತೀನಿ, ಕನ್ಫ್ಯೂಸ್ ಆಗಬೇಡಿ. ಹೇಗಿದೆ ಕಲರು ನನ್ನ ಮಗಳಿಗೆ ನಾನು ಕೊಡಿಸಿರೋಂಥ cloth ಟಾಪು ಯಾವ ಥರ ಇದೆ ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ. ಕಲರ್ ನಿಮಗೂ ಕೂಡ ಇಷ್ಟ ಆಯಿತಾ ಅನ್ನೋದನ್ನು ಹೇಳಿ ಆಯಿತಾ. ಇವಾಗ ಬಂದು ಊಟ ಮಾಡಿಬಿಟ್ಟು ಮಲ್ಕೋಬೇಕು. ಬೆಳಿಗ್ಗೆ ಬೇಗ ಏನು ಎದ್ದೇಳೋದೇನಿಲ್ಲ. ನಾಳೆ ಭಾನುವಾರ, ಸಂಡೇ ಸ್ವಲ್ಪ ಲೇಟಾಗಿ ಸ್ವಲ್ಪ ಲೇಟಾಗಿ ಎದ್ದೇಳೋಣ ಅಂತಂದರೆ ಗಾಡಿ ಬಿಡೋದಕ್ಕೆ ಎದ್ದು ಹೋಗಬೇಕು, ಅದೊಂದು ಬೇಜಾರು. ಗಾಡಿ ಬಿಡೋದಕ್ಕೆ 6 ಗಂಟೆಗೆ ಎದ್ದೇಳೋಕ್ಕಾಗೋದಿಲ್ಲ ಫ್ರೆಂಡ್ಸ್. ಏನಕ್ಕೆ ಅಂತಂದರೆ ಪ್ರತಿ ಗುರುವಾರ ಅಲ್ಲ ಸಾರಿ ಪ್ರತಿ ಶುಕ್ರವಾರ ಶನಿವಾರ ಬೇಗ ಎದ್ದೇಳ್ತೀವಲ್ವ, ಮತ್ತು ಡೈಲಿನೂ ಕೂಡ 6 ಗಂಟೆಗೆ ಎದ್ದೇಳ್ತೀವಲ್ಲ, ಎಷ್ಟು ಬೇಜಾರಾಗುತ್ತೆ ಗೊತ್ತಾ. ಅದು ಬೇರೆ, ಅದರಲ್ಲೂ ಶುಕ್ರವಾರ ಅಂತೂ ಮಾಡಲೇಬೇಕು ಪೂಜೆ ಅಂತೇಳಿ ಹಿಡ್ದಿರೋದ್ರಿಂದ ಆ 3 ಗಂಟೆಗೆ ಎದ್ದಿರ್ತೀನಿ. ಮತ್ತು ತಿರ್ಗಾ ನಮ್ಗೆ ನೆಮ್ಮದಿಗೆ ನಿದ್ದೆ ಮಾಡೋದೆಲ್ಲಿ, ವೀಡಿಯೋ ಅಪ್ಲೋಡ್ ಮಾಡೋದಕ್ಕೋಸ್ಕರನೂ ಕೂಡ 3, 4 ಗಂಟೆ 5 ಗಂಟೆಗೆ ಎದ್ಬಿಡ್ತೀನಿ. ಆವಾಗ ಅದು ಬೇಗ ಸೆಂಡ್ ಆಗುತ್ತೆ ಅನ್ನೋದೊಂದು, ಮತ್ತು ಬೆಳಿಗ್ಗೆ ಹೊತ್ತು ಬೇಗ 8 ಗಂಟೆ ಮೇಲೆ ಅಂತ ಒಂದು ಸೆಂಡ್ ಆಗೋಲ್ಲ, ನಿಧಾನ ಆಗುತ್ತೆ ಅದರದ್ದೊಂದು. ಇದಕ್ಕೋಸ್ಕರ ನಾನು ಬೆಳಿಗ್ಗೆ ಹೊತ್ತು ಬೇಗ ಹಾಕೋಕೆ ಹೋಗ್ತೀನಿ. ಹಾಗಾಗಿ ಬೇಗ ಎಚ್ಚರಿಕೆ ಆಗಿಬಿಡುತ್ತೆ. ಎಚ್ಚರಿಕೆ ಆದರೆ ನಿದ್ದೆನೇ ಬರೋದಿಲ್ಲ, ಬೇಗ ಎದ್ದೇಳೋಕ್ಕಾಗಲ್ಲ. ಓಕೆ ಫ್ರೆಂಡ್ಸ್, ಇವಾಗ ಊಟ ಮಾಡಿಬಿಟ್ಟು ನೆಕ್ಸ್ಟ್ ಸಿಗ್ತೀನಿ.
ಪಟ್ಲಕಾಯಿ ಸಾಂಬಾರು ಮತ್ತು ಚಪಾತಿ, ಸ್ವಲ್ಪ ಬಿಸಿ ಬಿಸಿ ಅನ್ನ, ಉಪ್ಪಿನಕಾಯಿ ಜೊತೆಗೆ ಇವತ್ತಿನ ಒಂದು ಊಟ ನಮ್ಮದು. ನನ್ನ ಮಗಳಿಗೆ ನಾನೇ ಎಲ್ಲ ಸೆಲೆಕ್ಟ್ ಮಾಡೋದು ಅನ್ನೋ ಒಂದು ವಿಷಯನ ನಾನು ಹೇಳಿದೆ ಅಲ್ವಾ. ಹೌದು, ನಾನು ಸಣ್ಣ ವಯಸ್ಸಿಂದ ಅದು ಅದೇ ಥರನೇ ಬಂದಿರೋದು. ಏನಂದರೆ ಅವಳು ನನ್ನ ಮಗಳು ಚಿಕ್ಕವಳಿಂದನೂ ಕೂಡ ಏನೇ ಒಂದು ತಗೊಳ್ಳೋದೇ ಆಗಲಿ, ಏನೇ ಒಂದು ವೇರ್ ಮಾಡೋದೇ ಆಗಲಿ, ಒಂದು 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 ಕಡೆಗೆ ಹೊರಟ್ವಿ ಅಂದರೂ ಕೂಡ ನಾವು ಡ್ರೆಸ್ ಹಾಕ್ಕಂತೀವಿ ಅಂದರೆ ಅವಳು ನನ್ನನ್ನು ಕೇಳೇ ಅಭ್ಯಾಸ. ಹಂಗಾಗಿ ನಾನು ಹೌದು ಇಲ್ಲ ಇದು ಬೇಡ ಇದು ಬೇಕು ಅಂತ ಹೇಳಿ ಅಭ್ಯಾಸ ಆಗಿ ಅವಳು ಅದನ್ನೇ ಕಂಟಿನ್ಯೂ ಮಾಡಿದ್ಲು. ಇನ್ನೊಂದು, ನಾನು ಅವಳಿಗೆ ಚೂಸ್ ಮಾಡೋದು ಪರ್ಫೆಕ್ಟಾಗಿರುತ್ತೆ, ಹಂಗಾಗಿ ಅವಳು ಕೂಡ ಅದನ್ನು ಸಜೆಸ್ಟ್ ಮಾಡ್ತಾಳೆ. ನಾನು ಬೇಡ ಅಂದರೆ ಮಾತ್ರ ಅವಳು ಯಾವುದೇ ಕಾರಣಕ್ಕೂ ಇಷ್ಟಪಡೋದಿಲ್ಲ, ಅದನ್ನು ಲೈಕು ಮಾಡೋಕ್ಕೆ ಹೋಗೋದಿಲ್ಲ. ಆ ಥರ ಒಂದು ಅವಳಿಗೆ ಅಭ್ಯಾಸ ಆಗೋಗ್ಬಿಟ್ಟಿದೆ. ಯಾರ್ಯಾರು ನನ್ನ ಒಂದು ಈ ವಿಡಿಯೋ ನೋಡ್ತಿದ್ದೀರಾ, ನಿಮ್ಮ ಮಕ್ಕಳು ಅಥವಾ ನಿಮ್ಮ ಒಂದು ರಿಲೇಷನಲ್ಲಿ, ನಿಮ್ಮ ಒಂದು ಫ್ಯಾಮಿಲಿಯಲ್ಲಿ ಈ ಥರ ತೀರಾ ಅಡಿಕ್ಟ್ ಆಗಿರೋರು ಯಾರಾದರೂ ಇದ್ದರೆ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ನೋಡ್ತಾ ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದೀರಾ ಅವ್ರಿಗೆಲ್ಲರಿಗೂ ಹೇಳ್ತಾ ಇರೋದು. ಹಾಗೆ ನನ್ನ ಮಗಳು ನನ್ನ ಒಂದು ಈ ಒಂದು ಸಜೆಷನ್ನಿಗೆ ಕಾಯ್ತಾ ಇರ್ತಾಳೆ, ಅಮ್ಮ ಇದು ಹಾಕೊಳ್ಳೋ ಬೇಡ ಅನ್ನೋ ಥರ. ಓಕೆ, ಅಷ್ಟೇ. ಓಕೆ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋ ಇಷ್ಟ ಆಗಿತ್ತು. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡೋದು ಹೇಳ್ತಾ ನಾನು ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye bye, love you all.